Shivamogga ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಅಪಾರ ಪ್ರಮಾಣದಲ್ಲಿ ಇಳಿಕೆಯಾಗಿದ್ದು, shivamogga ಜಿಲ್ಲೆಯ ಮಾಣಿ ಮತ್ತು ಯಡಿಯೂರಿನಲ್ಲಿ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಮಾಣಿಯಲ್ಲಿ ಎರಡು ಮಿಲಿಮೀಟರ್ನಷ್ಟು, ಯಡಿಯೂರಿನಲ್ಲಿ ಮೂರು ಮಿಲಿಮೀಟರ್ನಷ್ಟು ಹನಿ ಹನಿ ಮಳೆಯಾಗ್ತಾ ಇದ್ದು, ಮಳೆ ಅಪಾರ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಮಳೆ ಇನ್ನೂ ಸಂಪೂರ್ಣವಾಗಿ ಮುಗೀತು ಅಂದ್ಕೊಂಡ್ರೆ ಅದೇ ಅಲ್ ಅದೇ ಇಲ್ಲ. ಮುಂಬರುವ ದಿನಗಳಲ್ಲಿ ಮಳೆ ಹೆಚ್ಚಾಗುವ ಸಾಧ್ಯತೆಗಳು ಸಹ ಇವೆ. ಮಳೆ ಕಡಿಮೆಯಾಗಿ ಕಳೆದ ನಾಲ್ಕೈದು ದಿನಗಳಿಂದ ಸ್ವಲ್ಪ ಹೊತ್ತು ತಂಪಾದ ವಾತಾವರಣ ಇದ್ರೆ ಇನ್ನು ಸ್ವಲ್ಪ ಹೊತ್ತು ಭಾರಿ ಬಿಸಿಲು ಆಗ್ತಾ ಇದೆ. ಮಳೆಯೋ ಬಿಸಿಲೋ ಅನ್ನುವ ಹಾಗೆ ವಾತಾವರಣ ಇದೆ. Shivamogga ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಅಪಾರ ಪ್ರಮಾಣದಲ್ಲಿ ಇಳಿಕೆಯಾಗಿದ್ದು, shivamogga ಜಿಲ್ಲೆಯ ಮಾಣಿ ಮತ್ತು ಯಡಿಯೂರಿನಲ್ಲಿ ಮಾತ್ರ ಸ್ವಲ್ಪ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಮಾಣಿಯಲ್ಲಿ ಎರಡು ಮಿಲಿಮೀಟರ್ನಷ್ಟು, ಯಡಿಯೂರಿನಲ್ಲಿ ಮೂರು ಮಿಲಿಮೀಟರ್ನಷ್ಟು ಹನಿ ಹನಿ ಮಳೆಯಾಗ್ತಾ ಇದ್ದು, ಮಳೆಯ ಪ್ರಮಾಣದಲ್ಲಿ ಇಳಿಕೆಯಾಗಿದೆ. ಮುಂಬರುವ ದಿನಗಳಲ್ಲಿ ಮಳೆ ಹೆಚ್ಚಾಗುವ ಸಾಧ್ಯತೆಗಳು ಸಹ ಇವೆ. ಮಳೆ ಕಡಿಮೆಯಾಗಿ ಕಳೆದ ನಾಲ್ಕೈದು ದಿನಗಳಿಂದ ಸ್ವಲ್ಪ ಹೊತ್ತು ತಂಪಾದ ವಾತಾವರಣ ಇದ್ರೆ ಇನ್ನ ಸ್ವಲ್ಪ ಹೊತ್ತು ಭಾರಿ ಬಿಸಿಲು ಆಗ್ತಾ ಇದೆ. ಮಳೆಯೋ ಬಿಸಿಲೋ ಅನ್ನುವ ಹಾಗೆ ವಾತಾವರಣ ಇದೆ.
ಒಕ್ಕಲಿಗ.